ಸರ್ಕಾರದ ಋಣದಲ್ಲಿ ಇದ್ದೀರಾ, ಅದರ ಉಪ್ಪು ತಿನ್ನುತ್ತಿದ್ದೀರಾ, ಎಚ್ಚರಿಕೆಯಿಂದ ಕೆಲಸ ಮಾಡಿ. ಎನ್ ವೈ ಗೋಪಾಲಕೃಷ್ಣ. ಸರ್ಕಾರದ ಉಪ್ಪು ತಿನ್ನುತ್ತಿದ್ದೀರಾ, ಅದರ ಋಣ ತೀರಿಸಬೇಕು ಎಂದು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ ಎನ್ ವೈ ಗೋಪಾಲಕೃಷ್ಣ. ಗುರುವಾರ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ಸಭೆಯಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು ಮತ್ತು ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸಾಧಕ ಬಾಧಕಗಳನ್ನು ಕೇಳಿ ತಿಳಿದುಕೊಂಡರು. ಸಂದರ್ಭದಲ್ಲಿ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಮಾತನಾಡಿ, ಶಿಕ್ಷಣ, ಕೃಷಿ, ಕುಡಿಯುವ ನೀರು, ಅಂತರ್ಜಲ ಅಭಿವೃದ್ಧಿ, ಆರೋಗ್ಯ, ಅರಣ್ಯ ಈ ಕ್ಷೇತ್ರಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು. ಅದರಲ್ಲಿ ಪ್ರಮುಖವಾಗಿ ಆರೋಗ್ಯ ವಿಚಾರದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳ ಜೊತೆ ಆಸ್ಪತ್ರೆಯ ಸ್ವಚ್ಛತೆ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಸ್ವಚ್ಛತೆ ಬಗ್ಗೆ ಖಾರವಾಗಿ ಎಚ್ಚರಿಕೆ ಕೊಟ್ಟರು. ಅಲ್ಲದೆ ಶೀತಲಗೊಂಡ ಶಾಲಾ ಕೊಠಡಿ ದುರಸ್ತಿ, ಹೊಸ ಕೊಠಡಿ, ಸೋವಾ ಶಾಲೆಯ ನಿರ್ಮಾಣ, ಅತಿಥಿ ಶಿಕ್ಷಕರ ನೇಮಕ, ಅವಶ್ಯಕತೆ ಇರುವ ಕಡೆ ಕುಡಿಯುವ ನೀರಿನ ಹೊಸ ಬೋರ್ವೆಲ್ಗಳು, ಅಂತರ್ಜಲ ಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಹೊಸ ಹೊಸ ಯೋಜನೆಗಳ ಬಗ್ಗೆ ಜಾರಿಗೆ ತರುವ ಬಗ್ಗೆ ಚರ್ಚೆ ನಡೆಸಿದರು. ಅದೇ ರೀತಿ ಅರಣ್ಯ ವಲಯ ನಿರ್ಮಾಣ, ಸುಧಾರಿತ ಕೃಷಿ ಸಂಬಂಧಿಸಿದ ಹೆಚ್ಚಿನ ಆದ್ಯತೆ, ಬರ ಪರಿಹಾರ ಬಿಡುಗಡೆ ಮಾಡಿಸುವುದು, ಮಳೆಗಾಲಕ್ಕೆ ಸರಿಯಾದ ರೀತಿಯಲ್ಲಿ ವಿದ್ಯುತ್ ಸರಬರಾಜು ನಿರ್ಮಾಣ, ಇತರೆ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ಎಲ್ಲ ಅಧಿಕಾರಿಗಳು ಸರ್ಕಾರದ ಋಣದಲ್ಲಿ ಇದ್ದೀರಾ, ಶಾಸಕರೊಬ್ಬರೇ ಅಲ್ಲದೆ ನೀವು ಕೂಡ ಕೆಲಸ ಮಾಡಿದರೆ ಸಾಮಾನ್ಯ ಜನಗಳಿಗೆ ನ್ಯಾಯ ಕೊಡಲು ಸಾಧ್ಯ ಎಂದರು. ಅಲ್ಲದೆ ಕ್ಷೇತ್ರದಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಶಿಸ್ತುಬದ್ಧವಾಗಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಎಚ್ಚರಿಕೆ ವಹಿಸಿ ಕೆಲಸ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಕೆಡಿಪಿ ಸಭೆಗೆ ಹೊಸದಾಗಿ ನಾಮನಿರ್ದೇಶನ ಸದಸ್ಯರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರು, ವಿಶೇಷವಾಗಿ ನಾಮನಿರ್ದೇಶನ ಸದಸ್ಯರು ಭಾಗವಹಿಸಿದ್ದರು.
ಅವೆಲ್ಲ ರೋಡ್ ಸೈಡ್ ಅಲ್ಲಿ ಹೋಗಿ ರಾಂಪುರದಲ್ಲಿ ನೋಡಿ ಹೋಗಿ ಅವತಾರನ ಗಬ್ಬೆದ್ದು ನಮ್ಮ ಸ್ವಂತ ಊರುಗಳಲ್ಲಿ ಒಂದೊಂದು ಹೋಟ್ಲಿಗೆ ಐವತ್ತು ಜನ ಒಳ್ಳೆ ನೊಣ ಮುತ್ಕೊಂಡಂಗೆ ಮುತ್ಕೊಂಡಿರ್ತಾರಪ್ಪ. ಗಬ್ಬು ಗಬ್ಬು ಎಲ್ಲ ದರಿದ್ರ. ಅಲ್ಲೇ ಕಪ್ಪುಗಳಲ್ಲೇ ಬಿಸಾಕ್ತವೆ, ಅಲ್ಲೇ ತಟ್ಟೆಗಳಲ್ಲಿ ಇಡ್ಲಿ ತಿಂಬೋದು, ಒಗ್ಗರಣೆ ತಿಂಬೋದು, ಆ ಖಾರ ಮಂಡಕ್ಕಿ ಪೇಪರ್ ಏನ್ what is this nonsense? Health department ಇಷ್ಟೆಲ್ಲ ಇಟ್ಕೊಂಡು ಸರ್ಕಾರ ಇಷ್ಟೆಲ್ಲ ದುಡ್ಡು ಕೊಟ್ಟು ಇಷ್ಟು ವ್ಯವಸ್ಥೆಗಳು ಇಟ್ಕೊಂಡು ಕೂಡ ಅದು ವಿನಾಕಾರಣ ನಾವು ತೊಂದರೆಗಳು ಮಾಡ್ಕೊಂತಂದ್ರೆ we are inviting our own problem. ಈಗ ಅಲ್ಲ, though there are so many officers connected to the department, but nobody get in, get, get involved themselves in all the activities. I have seen.
ಇಷ್ಟು ದಿವಸ
ಇಲ್ಲ ಕರೆಂಟ್ ತೆಗಿತ್ತು, ಇಲ್ಲ ನಮ್ಗೇನೋ ನೋಡ್ಕೋಬೇಕು ಅಂತಾರೆ.
ಇಲ್ಲ
ಇದು this is system is by being carried. ಅದು ಆಗಿಲ್ಲ ಅಂತ ನಾನು ಹೇಳೋದು. ನಾನೇ blame I not putting any blames, I not attributing you.
ಇಲ್ಲ ಸರ್, ನಾನು ಇದು ಮಾಡ್ತೀನಿ ಸರ್.
ಅದ್ರದ್ದಲ್ಲ. ನೀವು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೆಲ್ಲ ಅವರಿಗೆ ಮಳೆಗಾಲದಲ್ಲಿ ಮಾಡೋ ಕೆಲಸ ಇವೆಲ್ಲ ಮಾಡೋ ಡೈಲಿ ಕಂಬಗಳು ನೋಡ್ಕೊಂಡ್ ಬರ್ಲಿ, ಯಾವ ಕಂಬ ಬೀಳಂಗೆ ಇದಾವೆ, ಯಾವ ಲೈನ್ಗಳು ಲೂಸ್ ಇದಾವೆ, ಯಾವ ಕಂಬಗಳು ಕಂಬಗಳೆಲ್ಲ ವೈರ್ ಕೆಳಗೆ ಬೀಳುತ್ತೆ ಅಂತ ಗೊತ್ತಾಗ್ತದಲ್ರಿ.
ಹ್ಞೂ ಸರ್.
ಯಾವ ಊರಿನವ್ರು ಮಾಡ್ಲಿ. ಎಲ್ಲ ಕಡೆ ಹಾಕಿದ್ರಲ್ಲ, ಒಂದೊಂದು ಊರಿಗೆ ಒಬ್ಬೊಬ್ಬ ಲೈನ್ ಮ್ಯಾನ್ ಹಾಕಿದ್ರಲ್ಲ, ಡ್ಯೂಟಿ ಲೈನ್ ಇತ್ತು.
ಮಾಡಿ ಸರ್.
ಮತ್ತೆ ಏನ್ ರಿಪೋರ್ಟ್ ಕೊಡ್ತಾರೆ ನಿಮಗೆ ಡೈಲಿ?
ಮಾಡಿ ಸರ್ ಸರ್
ಡೈಲಿ ರಿಪೋರ್ಟ್ ಅಂತ ಕೊಡ್ಬೇಕಾ?
ಹೌದು ಸರ್.
ಈ ಊರ್ನಾಗಿದ್ದ ಕಂಬ ಈ ತರ ಡ್ಯಾಮೇಜ್ ಆಗಿದೆ, ಕಂಬ ಬೀಳೋ ಅವಸ್ಥೆಯಲ್ಲಿದೆ, ವೈರ್ ಈ ತರ ತೆಗೆದು ಇದ್ರಲ್ಲಿ ಬಿದ್ದಿದೆ, ಡ್ಯಾಮೇಜ್ ಆಗ್ತಕ್ಕಂಥ ಇದೆ, ಈ ತರ ಅಂತ ಬಂದ್ಬಿಟ್ಟು ನಿಮ್ಗೆ ಹೇಳ್ಬೇಕು, ಹೇಳ್ಬೇಕಪ್ಪ. ಅದ್ ಹೇಳೋದು ಸುಮ್ಮನೆ ಇರ್ತಾರೆ ಅಂದ್ರೆ ನೀವೇ ತಿಳ್ಕೊಂತೀರಿ, ಅಲ್ಲಿ ಕಂಬ ಬಿದ್ದಂತ ನೋಡು ಹೋಗು, ಅಲ್ಲಿ ವೈರ್ ಬಿದ್ದಂತ ನೋಡು ಹೋಗು.
ಹೌದು ಸರ್.
ಸಾಹೇಬರಿಗೆ ತುಂಬ ಹೃದಯವಾದ ಧನ್ಯಗಳು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ ಈ ಸಭೆಯ ಮುಖಾಂತರ. ತಮ್ಮೆಲ್ಲರಿಗೂ ಇದು ನನ್ನ ಕಿರು ಪರಿಚಯ. ನಾನು ವೈದ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನನ್ನ ಪ್ರೈವೇಟ್ ಪ್ರಾಕ್ಟೀಸ್ ಇದೆ, ಕ್ಲಿನಿಕ್. ನಾನು ಚಿತ್ರದುರ್ಗದಲ್ಲಿ ಹಾಗೂ ನಾನು ಬೆಂಗಳೂರಲ್ಲಿ ನಾನು ಸ್ವಂತ ಕ್ಲಿನಿಕ್ ನಡೆಸ್ತಿದ್ದೀನಿ. ಅದೇ ರೀತಿ ಇದೇ ನನ್ನ ಕಿರು ಪರಿಚಯ. ಎಲ್ಲರಿಗೂ ಧನ್ಯವಾದಗಳು.
ಅಪ್ರೂವಲ್ಗೆ ಮೊನ್ನೆ ಡಿ ಡಿ ಆಫೀಸಿಂದ ಹೋಗಿದ್ರು ಸರ್. ಫೈನಲ್ ಅಪ್ರೂವಲ್.
ಅಲ್ಲ, ಅದು ಕೆ ಎಂ ಆರ್ ಸಿ ಅವ್ರಿಗೆ ಕಳಿಸ್ಬೇಕು.
ಹೌದು ಸರ್, ಕಳಿಸಿದ್ರು ಸರ್, ಕಳಿಸಿದ್ರು ಸರ್.
ಹೋಗಿದ್ದೆ ಅಲ್ಲ, ಹೋಗಿದ್ದೀರಾ?
ಹೌದು ಸರ್.
ಈಗಿನ್ನೂ ದುಡ್ಡು ರಿಲೀಸ್ ಆಗಿಲ್ಲ.
ಇಲ್ಲ ಇಲ್ಲ, ಅಪ್ರೂವ್ ಆಗಿದ ತಕ್ಷಣ ರಿಲೀಸ್ ಆಗುತ್ತೆ.
ಈಗ ಅದು ಕೆ ಎಂ ಆರ್ ಸಿ ಬಗ್ಗೆ ನಿಮಗೆ ಸ್ವಲ್ಪ ಇಂಪಾರ್ಟೆನ್ಸ್ ಇದೆಯಾ?
ಹ್ಞೂ ಸರ್.
ಮಾಡ್ತಾ ಇದ್ದೀರಾ?
ಹೌದು sir.
K M R C throughout ತಾಲೂಕಿಗೂ ಕೊಟ್ಟಿರ್ಬೇಕಲ್ಲ ಅದು.
ಹೌದು ಸರ್, ಹೌದು ಸರ್.
ಆ?
ತಾಲೂಕು ಪೂರ್ತಿ ಸರ್.
ಮೊದಲಿಗೆ ಅಲ್ಲಿ ಮಾಡ್ಬೇಡ, ಸಂತೆಗುಡ್ಡ ಪಂಚಾಯತಿ ಹೆಚ್ಚು ಕೊಡ್ರಿ ಅಂತ ಹೇಳಿದ್ದಾರೆ ಸರ್. ಆನಂತರ ಈ ಕಡೆ ಎಲ್ಲ ಕಡೆಗೂ ಕೊಟ್ಟರು ಸರ್.
ಸಂತ ಅದಾಗೋಯ್ತಲ್ಲ ಅಲ್ಲೇ.
ಹಾಂ, ಅದೇ ಈಗ ಟೆಂಡರ್ ಫೈನಲ್ ಆಗಿದೆ.
ಹಾಂ, ಆಮೇಲೆ ಇನ್ಯಾವ್ದು ಪೆಂಡಿಂಗ್? ಪೆಂಡಿಂಗ್ ಯಾವ್ದು ಇಲ್ಲಲ್ಲ ಕೆ ಎಂ ಆರ್ ಸಿ?
ಇಲ್ಲ ಇಲ್ಲ ಸರ್, ಯಾವುದು ಇಲ್ಲ ಸರ್.
ಅಲ್ಲ, ಮತ್ತಿನ್ಯಾವ್ದು ಇದೆ ನಿಮಗೆ?
ಒಂದು ಇದು ಸರ್, ವಿಶೇಷ ಇದು ತ್ರೀ ಹಂಡ್ರೆಡ್ ಕ್ರೋರ್ಸ್ ಅದು.
P R D F. ಇನ್ನೊಂದು ಹಿರೇಕೆರೆಯಲ್ಲಿ ಅದು ಇನ್ನೊಂದು ಪಂಚಾಯತಿಯಲ್ಲಿ ಇದೆಯಲ್ಲ ಊರು ತಾಳ್ವಾರಳ್ಳಿ, ಅದು ಒಂದಿದೆ ಸರ್.
ತಳವಾರಹಳ್ಳಿ ಸರ್.
ಅದು
ಅದು ಕೂಡ ನಿನ್ನೆ ಬೋರ್ವೆಲ್ ಪಾಯಿಂಟ್ ಮಾಡಿ ಬಂದಿದ್ದೀವಿ ಸರ್. ಮತ್ತು ಒಂದು ಅಲ್ಲಿ ಪಕ್ಕದಲ್ಲೇ ಇನ್ನೊಂದು ಬೋರ್ವೆಲ್ ಇದೆ ಸರ್, ಅದರಲ್ಲಿ ನೀರಿದೆ. ಅದರಲ್ಲಿ ಪಂಪ್ ಮೋಟ್ರ್ ಇಳಿಸಿ ಸದ್ಯಕ್ಕೆ ಅದನ್ನು ರನ್ನಿಂಗ್ ಮಾಡ್ಲಿಕ್ಕೆ ಹೇಳಿದ್ದೀವಿ ಸರ್ ಪಿ ಡಿ ಒ.
ಸರ್, ಕೆಲವೊಂದು ಕಡೆ ರಿವರ್ ಮಾಡಿಸಿದ್ದೀವಿ ಸರ್. ಇಪ್ಪತ್ತೊಂದು ಸಮಸ್ಯೆ ಮತ್ತು ಗ್ರಾಮ.
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss, and debate with editor Doctor N. Prashant Rao. Wanted reporters in print, digital, and visual media for Bharat Vaibhav Daily Newspaper, B V News Channel, and B V Fast Web News from all the talukas of Karnataka.